ನಮಸ್ಕಾರ ಬೆಂಗಳೂರು, welcome everyone to The Property Guru show. Today we have come to Kengeri Satellite Town to show you this wonderful thirty by fifty east facing site, which is superbly located just nine hundred meters away from Mysore main road. ಗೆಳೆಯರೆ, ಮೂವತ್ತಕ್ಕೆ ಐವತ್ತು ಇರುವಂತಹ ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಸೇರಿರುವಂತಹ ಸೈಟ್ನ ಇವತ್ತು ನಾವು ತೋರಿಸ್ತಾ ಇದ್ದೇವೆ. Thirty five feet wide road ಇರುವಂತಹ ಪ್ರಾಪರ್ಟಿ ಇದು. ಮೈಸೂರು ಮೇನ್ ರೋಡ್ಗೆ ಜಸ್ಟ್ ಒಂಬೈನೂರು ಮೀಟರ್ಗಳು, ನೀವು ಎರಡೇ ನಿಮಿಷದಲ್ಲಿ ತಲುಪಬಹುದು ಇಲ್ಲಿಂದ. ಈಸ್ಟ್ ಫೇಸಿಂಗ್, ಸೂರ್ಯನ ಬಾಗಿಲು ಇರುವಂತಹ, ವಾಸ್ತು ಕಂಪ್ಲೈಂಟ್ ಆಗಿರುವಂತಹ, ಡೆವಲಪ್ಡ್ ಲೊಕ್ಯಾಲಿಟಿಯಲ್ಲಿ ಇರುವಂತಹ ಕರ್ನಾಟಕ ಹೌಸಿಂಗ್ ಬೋರ್ಡ್ ಸೈಟು ಇವತ್ತು ಮಾರಾಟಕ್ಕಿದೆ. ನಾವು ಪ್ರಾಪರ್ಟಿ ಎದುರುಗಡೆ ನಿಂತಿದ್ದೇವೆ. ನೀವು ನೋಡ್ಬೋದು ಲೊಕ್ಯಾಲಿಟಿ ಯಾವ ರೀತಿ ಡೆವಲಪ್ಮೆಂಟ್ ಇದೆ, ಯಾವ ರೀತಿ ಮನೆಗಳು ಬಂದಿದ್ದಾವೆ, ಯಾವ ರೀತಿ ವೆಹಿಕಲ್ ಮೂವ್ಮೆಂಟ್ ಇದೆ ಅಂತ. ಮೆಟ್ರೋ ಸ್ಟೇಷನ್ ನಿಮಗೆ ಹತ್ರ ಆಗುತ್ತೆ, ಬಸ್ ಟರ್ಮಿನಲ್ ಕೂಡ ಬಹಳ ಹತ್ರ ಆಗುತ್ತೆ. Kengeri railway station is also just four to five minutes away from here. Excellent location. The quoting price for this property is twelve thousand five hundred rupees per square feet. ಹನ್ನೆರಡು ಸಾವಿರದ ಐನೂರು ರೂಪಾಯಿಗಳು ಚದರಡಿಗೆ ಕೋಟ್ ಮಾಡ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ ಪ್ರೈಸ್, ಕೂತ್ಕೊಂಡು ಮಾತಾಡಿದರೆ ಹೆಚ್ಚು ಕಮ್ಮಿ ಆಗುತ್ತೆ. For more information regarding this property, contact us on the numbers given on the screen, triple eight triple four one three six seven ಅಥವಾ triple eight triple four one three six eight. Property code is P G one one zero nine. ನೀವು ಯಾವುದೇ ರೀತಿ ಪ್ರಾಪರ್ಟಿ ಸೇಲ್ ಮಾಡಲಿಕ್ಕೆ ನೋಡ್ತಾ ಇದ್ರೆ ಅಥವಾ ಪರ್ಚೇಸ್ ಮಾಡ್ಲಿಕ್ಕೆ ನೋಡ್ತಾ ಇದ್ರೆ, the property ಗುರು ನಿಮಗೆ one hundred percent secure solution ಕೊಡುತ್ತೆ. Thank you, have a nice day.